Karnataka ಕಾಂಗ್ರೆಸ್ನಲ್ಲಿ ಯಾವುದೂ ಸರಿಯಿಲ್ಲ ಅನ್ನೋದು ಈಗ ಜಗಜ್ಜಾಹೀರಾಗಿದೆ. ಕೆಪಿಸಿಸಿ ಅಧ್ಯಕ್ಷರನ್ನ ಬದಲಾಯಿಸಬೇಕು ಅಂತ ಒಂದು ಬಣ ಪಟ್ಟು ಹಿಡಿದಿದೆ. ಒದ್ದಾದರೂ ಅಧಿಕಾರ ಪಡೆಯುವ ಕಾಲ ಇದು ಅಂತ ಡಿಕೆ ಶಿವಕುಮಾರ್ ಅವರು ಸಿಎಂ ಗಾದಿಗೆ ಪರೋಕ್ಷವಾಗಿ ಬಾಣ ಬಿಟ್ಟಿದ್ದಾರೆ. ಇನ್ನು 5 ವರ್ಷ ಸಿದ್ದರಾಮಯ್ಯನವರೇ ಸಿಎಂ ಅಂತ ಅವರ ಆಪ್ತರು ಹೇಳ್ತಾ ಇದ್ದಾರೆ. ಇದರ ಬೆನ್ನಲ್ಲೇ ಸಚಿವರೂ ಆಗಿರುವ ಬೆಳಗಾವಿಯ ಸಾಹುಕಾರ್ ಸತೀಶ್ ಜಾರಕಿಹೊಳಿ ಅವರು ಶಾಸಕರೊಂದಿಗೆ ದುಬೈಗೆ ಹಾರಲಿದ್ದಾರೆ. ಅಲ್ಲಿಂದಲೇ ರಾಜಕೀಯ ದಾಳ ಉರುಳಿಸಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. 15 ಶಾಸಕರೊಂದಿಗೆ ಸತೀಶ್ ಜಾರಕಿಹೊಳಿ ದುಬೈ ಪ್ರವಾಸ. ಸ್ಫೋಟಕ ಹೇಳಿಕೆ ನೀಡಿದ ಸಾಹುಕಾರ್ ಆಪ್ತ ಆಸಿಫ್ ಸೇಠ್. ದುಬೈನಿಂದಲೇ ಜಾರಕಿಹೊಳಿ ರಣತಂತ್ರ. ಸತೀಶ್ ಜಾರಕಿಹೊಳಿ ಅವರೀಗ ಬಂಡಾಯ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷರನ್ನ ಕೂಡಲೇ ಬದಲಾಯಿಸಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಇದರ ಬೆನ್ನಲ್ಲೇ ಸತೀಶ್ ಜಾರಕಿಹೊಳಿ ಆಪ್ತರೂ ಆಗಿರುವ ಬೆಳಗಾವಿ ಉತ್ತರ ಕ್ಷೇತ್ರದ ಶಾಸಕ ಆಸಿಫ್ ಸೇಠ್ ಅವರು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಕಾಂಗ್ರೆಸ್ಸಿನ 15 ಶಾಸಕರು ಆಪ್ತರು ದುಬೈ ಪ್ರವಾಸ ಕೈಗೊಳ್ಳಲಿದ್ದಾರೆ ಎಂಬುದಾಗಿ ಇವರು ಹೇಳಿರೋದು ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಆದರೆ ಸತೀಶ್ ಜಾರಕಿಹೊಳಿ ಅವರು ತಮ್ಮ ಜೊತೆ ಬರ್ತಾ ಇಲ್ಲ ಎಂಬುದಾಗಿಯೂ ಹೇಳಿದ್ದಾರೆ. ಆದರೆ ಇವರ ಪ್ರವಾಸದ ಹಿಂದೆ ಜಾರಕಿಹೊಳಿ ಪ್ರಭಾವ ತಳ್ಳಿಹಾಕುವಂತಿಲ್ಲ. ಸತೀಶ್ ಜಾರಕಿಹೊಳಿ ಪರ ಆಸಿಫ್ ಸೇಠ್ ಬ್ಯಾಟಿಂಗ್. ದುಬೈ ಪ್ರವಾಸದ ಹಿಂದಿದೆಯಾ ಜಾರಕಿಹೊಳಿ ಪ್ರಭಾವಳಿ? ರೆಸಾರ್ಟ್ ರಾಜಕಾರಣದ ರೀತಿ ದುಬೈ ರಾಜಕಾರಣ ಶುರು. ಆಸಿಫ್ ಸೇಠ್ ಅವರು ಸತೀಶ್ ಜಾರಕಿಹೊಳಿ ಅವರು ಬರೋದಿಲ್ಲ ಎಂದಷ್ಟೇ ಹೇಳಿದ್ದಾರೆ. ಆದರೆ ಜಾರಕಿಹೊಳಿ ಪರವಾಗಿ ಅವರು ಬ್ಯಾಟಿಂಗ್ ಮಾಡಿದ್ದಾರೆ. ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ನೀಡಿದ್ರೆ ಅದನ್ನು ನಿಭಾಯಿಸುವ ಸಾಮರ್ಥ್ಯ ಅವರಿಗಿದೆ. ನಾವು ಸತೀಶ್ ಜಾರಕಿಹೊಳಿ ಅವರ ಜೊತೆಗಿದ್ದೀವಿ ಎಂಬುದಾಗಿ ತಿಳಿಸಿದ್ದಾರೆ. ಅಲ್ಲದೆ ದುಬೈ ಪ್ರವಾಸವೂ ಪ್ಲಾನ್ ಆಗಿರೋದ್ರಿಂದ ರೆಸಾರ್ಟ್ ರಾಜಕಾರಣದ ರೀತಿ ದುಬೈ ರಾಜಕಾರಣ ನಡೀತಾ ಇದೆಯೇ ಎಂಬ ಪ್ರಶ್ನೆಗಳು ಮೂಡಿವೆ. ಇತ್ತ ಕಾಂಗ್ರೆಸ್ಸಿನ 15 ಶಾಸಕರ ದುಬೈ ಪ್ರವಾಸದ ಕುರಿತು ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಖಾರವಾಗಿಯೇ ಪ್ರತಿಕ್ರಿಯೆ ನೀಡಿದ್ದಾರೆ. ದುಬೈ ಪ್ರವಾಸಕ್ಕೂ ನನಗೂ ಸಂಬಂಧ ಇಲ್ಲ, ನಾನು ಇದರ ಬಗ್ಗೆ ಮಾತನಾಡೋದಿಲ್ಲ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಅವರು ಇಲ್ಲೇ ಇದ್ದಾರೆ, ನೀವು ಅವರ ಜೊತೆನೇ ಮಾತನಾಡಿಕೊಳ್ಳಿ ಎಂಬುದಾಗಿ ಮಾಧ್ಯಮದವರಿಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ. ಇದು ಕೂಡ ಈಗ ಚರ್ಚೆಗೆ ಗ್ರಾಸವಾಗಿದೆ.
ಗಪ್ ಚುಪ್, ಬಾಯಿ ಮುಚ್ಚಿ ಎಂದ ಮಲ್ಲಿಕಾರ್ಜುನ್ ಖರ್ಗೆ. ನಾಯಕತ್ವದ ಆಯ್ಕೆ ನಮಗೆ ಬಿಡಿ, ನೀವು ಸುಮ್ಮನಿರಿ. ಭಿನ್ನಮತೀಯರಿಗೆ ಖಡಕ್ ಎಚ್ಚರಿಕೆ ನೀಡಿದ ಎಐಸಿಸಿ ಅಧ್ಯಕ್ಷ. ಇದರ ಮಧ್ಯೆಯೇ ಮಲ್ಲಿಕಾರ್ಜುನ್ ಖರ್ಗೆ ಅವರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ನೀವೆಲ್ಲ ಬಾಯಿ ಮುಚ್ಕೊಂಡಿರಿ. ಪಕ್ಷದ ನಾಯಕತ್ವ, ಅಧಿಕಾರ ಹಂಚಿಕೆ ಸೇರಿ ಯಾವುದೇ ತೀರ್ಮಾನವನ್ನ ನಾನು, ರಾಹುಲ್ ಗಾಂಧಿ ತೆಗೆದುಕೊಳ್ತೀವಿ. ನೀವು ಇಂತಹ ಹೇಳಿಕೆ ನೀಡೋದನ್ನ ಬಿಟ್ಟು ನಿಮ್ಮ ಕೆಲಸ ನೀವು ಮಾಡಿ ಅಂತ ಖಡಕ್ ಎಚ್ಚರಿಕೆಯನ್ನ ನೀಡಿದ್ದಾರೆ. ಆದರೆ ಖರ್ಗೆ ಅವರ ಮಾತನ್ನ ಎಷ್ಟು ಜನ ಕೇಳ್ತಾರೆ? ಇದು ಯಾವ ತಿರುವು ಪಡೆಯಲಿದೆ ಅನ್ನೋದನ್ನ ಕಾದು ನೋಡಬೇಕು.